Hi friends, ಬರ್ರಿ ಮತ್ತೊಂದು ಬ್ಲಾಗ್ ತೊಗೊಂಬಂದೆ. ನಿನ್ನೆ 21ನೇ ತಾರೀಕು ಬಾದಾಮಿಗೆ ಹೋಗಿದ್ದೀವಿ. ಬನಶಂಕರಿಗೆ ದೇವಿಗೆ ಎಣ್ಣೆ ಹಂಚೋ ಕಾರ್ಯಕ್ರಮ. ಈಗ ದೀಪ ಅದಾವಲ್ರಿ ಮನ್ಯಾಗ, ಅದ್ರ ಸಂಬಂಧ ನಾವು ದೇವಿಗೆ ಹೋಗಿ ಎಣ್ಣೆ ಹಂಚಿ ಬಂದೀವಿ ರೀ. ನಿಮಗೂ ಅವ್ರು ತೋರಿಸ್ಬೇಕು ಅನಿಸ್ತು, ಅದಕ್ಕೆ ತೋರ್ಸಾತೀನಿ. ಬರ್ರಿ ನೋಡಿ ಬರ್ರಿ. ಭಾಳ ಏನು ವಿಡಿಯೋ ಮಾಡಿಲ್ಲ, ಸ್ವಲ್ಪ ಮಾಡೇನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಫಾಲೋ ಮಾಡಿರಿ ಮತ್ತು ಯೂಟ್ಯೂಬ್ ಚಾನಲ್ದಾಗ ಸಬ್ಸ್ಕ್ರೈಬ್ ಮಾಡಿರಿ. ಬರ್ರಿ, ದೇವಸ್ಥಾನಕ್ಕೆ ಬಂದೀವಿ. ಅಲ್ಲಿ ಗರ್ಭಗುಡಿದ ಫೋಟೋ ಹೊಡಿಯೋ ಅಲಾವಿಲ್ಲ, ಅದಕ್ಕೆ ಸ್ವಲ್ಪ ಹೊರಗಿಂದೆಲ್ಲ ಹೊಡೆದೀನಿ ನೋಡಿರಿ. ಪಾಳಿ ಭಾಳ ಇದ್ದರಿಪ್ಪ ನೋಡಿರಿ. ಎಲ್ಲ ಕಟಂಜನ್ದಾಗ ಹೋಗಿ ಪಾಳಿ ಹಚ್ಬೇಕ್ರಿ. ಕ್ಯೂ ಭಾರಿ ಐತ್ರಿ ನೋಡ್ರಿ. ದರ್ಶನ ಮಾಡಕ್ಕೆ ಮಂದಿ ನೋಡ್ರಿ ಅಲ್ಲಿ ಎಷ್ಟು ತೆಳಗೆ ಹುಯ್ಯತ್ ಮಂದಿ ಹತ್ತೈತಿ. ಭಾರಿ ಐತ್ರಿ. ನಮಗೂ ಒಂದಿಟ್ಟು ತೋರಿಸ್ಬೇಕು ಅನಿಸ್ತು ನಿಮಗೂ, ಅದ್ರ ಸಂಬಂಧ ವಿಡಿಯೋ ಮಾಡೀನಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಚಲೋ ಅನಿಸ್ತಂದ್ರೆ ಫಾಲೋವರ್ಸು ಚಲೋ ಆಗಿರಿ, ಎಲ್ಲ ಚಲೋ ಆಗಿರ ಎಲ್ಲರೂ. ನಿಮ್ಮ ಈ ಪ್ರೀತಿ ಭಾಳ ಖುಷಿ ಕೊಟ್ಟತ್ ನನಗೆ. ಇದೇ ರೀತಿ ಇರಲಿ, ಲೈಕ್ ಮಾಡಿರಿ. ಸಿಕ್ಕಾಪಟ್ಟೆ ಬಿಸಿಲಿತ್ರಿಪ್ಪ, ಭಾಳ ಕಾಟ ಬಿಸಿಲಿತ್ತು. ಗರ್ಭಗುಡಿಗೆ ಬಂದೇವ್ರಿ. ಇಲ್ಲಿ ಗರ್ಭಗುಡಿಯಾಗ ಫೋಟೋ ಅಲಾವಿಲ್ಲ, ವಿಡಿಯೋ ಅಲಾವಿಲ್ಲ, ಬಂದ್ ಮಾಡ್ಬೇಕ್ರಿ ಕ್ಯಾಮ್ರಾ. ಸುಮ್ಮ ಅಷ್ಟು ಲಾಸ್ಟ್ ಐತ್ರಿ ವ್ಯೂ, ತೋರಿಸ್ಬೇಕು ಅನಿಸ್ತು, ಅದ್ರ ಸಂಬಂಧ ನಿಮಗೆ ತೋರ್ಸಾತೀನಿ. ನೋಡಿರಿ, ಮತ್ತೊಂದು ಬ್ಲಾಗ್ನಾಗ ಸಿಗುನು. ಭಾಳ ವಿಡಿಯೋ ಮಾಡಲಿಲ್ಲ, ಸ್ವಲ್ಪ ಮಾಡೀನಿ. ಇದೇ ರೀತಿ ನಿಮ್ಮ ಪ್ರೋತ್ಸಾಹ ಇರಲಿ, ಬೆಂಬಲನೂ ಇರಲಿ. ಪಾಳಿ ಭಾಳ ಇತ್ತು ರೀ, ಕ್ಯೂ ಭಾಳ ಇತ್ತು, ಮಂದಿನೂ ಭಾಳ ಇತ್ತು, ರಶ್ ಇತ್ತು. ಅದಕ್ಕೆ ಅಲ್ಲಿ ಕ್ಯಾಮ್ರಾ ಅಲಾವಿಲ್ಲ ಒಳಗೆ, ಅದಕ್ಕೆ ಇಲ್ಲಿಗೆ ಬಂದ್ ಮಾಡ್ತೀನಿ. ನಮಸ್ಕಾರ ರೀ. ಮತ್ತೊಂದು ಯಾವ್ದಾರ ವಿಡಿಯೋ ತರ್ತೀನಿ. ನಮ್ಮ ಹಿಂಗೆ ಇದೇ ರೀತಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thanks ರೀ. ದೇವಸ್ಥಾನದ ಹೊರಗಡೆ ಹೊಂಡ ಐತಿ, ಆ ಹೊಂಡದ ನೋಟ ಇದು ನೋಡಿರಿ. ದೂರಿಂದ ಹೊಡೆದನಿ.
ಮಸ್ತ್ ಐತ್ರಿ. ಆಯಿ ಇಲ್ಲಿ ರೊಟ್ಟಿ, ಮೊಸರು, ಚಟ್ನಿ, ಎರಡು ಮೂರು ಥರ ಪಲ್ಯ ಕೊಟ್ಟಳ್ರಿ. ಫಸ್ಟ್ ಕ್ಲಾಸ್ ಊಟ ಮಾಡಿದ್ವಿ. ಅದ್ರದ್ದು ವಿಡಿಯೋ ಮಾಡಬೇಕಾಗಿತ್ತು, ಮಾಡಲಿಲ್ಲ. ತಪ್ಪು ತಿಳ್ಕೊಬೇಡ್ರಿ. Thanks ರೀ, ನಮಸ್ಕಾರ ರೀ. ಮತ್ತೊಂದು ಬ್ಲಾಗ್ನಾಗ ಸಿಗೋಣ್ರಿ.